ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ರುಚಿಯಾದ ಆರೋಗ್ಯಕರವಾದ ಕೊತಂಬರಿ ಚಟ್ನಿ ಸುಲಭವಾದ ವಿಧಾನದಲ್ಲಿ ತೋರಿಸಿ ಕೊಡಾಕತ್ತೀನಿ ರೀ. ಬರೀ ಹಂಗಂದ್ರೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ. ತಡ ಮಾಡದೆ ರೆಸಿಪಿ ಕಡೆಗೆ ಹೋಗೋಣ ಬನ್ನಿ. ಮೊದಲಿಗೆ ನೋಡ್ರಿ, ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಗ್ಯಾಸನ್ನು ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕೊಡ್ರಿ. ತುಂಬ ಕಡಿಮೆ ಎಣ್ಣೆಯಲ್ಲಿ ನಾವು ಮಾಡ್ತಿರುವಂಥ ಈ ಕೊತಂಬರಿ ಚಟ್ನಿ ರುಚಿ ಅದ್ಭುತವಾಗಿರ್ತೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಕಾಲು ಸ್ಪೂನಷ್ಟು ಕಡಲೆಬೇಳೆ, ಕಾಲು ಸ್ಪೂನಷ್ಟು ಉದ್ದಿನಬೇಳೆ, ಕಾಲು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಹೊಂಬಣ್ಣ ಬರುವಂಗಿದ್ದನ್ನ ಲೋ ಫ್ಲೇಮ್ ಒಳಗೆ ಹುರ್ಕೊರಿ. ಇದು ಚೆನ್ನಾಗಿ ಹೊಂಬಣ್ಣ ಬರುವಂಗೆ ಫ್ರೈ ಆದ ನಂತರ ಅದ್ರೊಳಗೆ ನೋಡ್ರಿ ಒಂದು ಹಿಡಿಯಷ್ಟ ಎಳ್ಳರಿ, ಬಿಳಿ ಎಳ್ಳು ಹಾಕ್ಕೊಂಡು ನೀಟಾಗಿ ಇದನ್ನು ಹುರಿರಿ. ಇದು ಎಳ್ಳು ಹುರಿಲಿಕ್ಕೆ ಟೈಮ್ ಜಾಸ್ತಿ ತೊಗೊಳಂಗಿಲ್ರ, ಬೇಗನೆ ಆಗತ್ತೆ ರೀ. ಈಗ ಎಳ್ಳು ನೀಟಾಗಿ ಎಲ್ಲ ಹುರಿದಾಯ್ತು. ನಮ್ಮ ಎಳ್ಳೆಲ್ಲ ದಪ್ಪ ದಪ್ಪ ಆಗಿದೆ ರೀ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಪಾತ್ರೆಗೆ ತಕ್ಕೊಂಬಿಡೋಣ್ರಿ. ಇದು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ್ರಿ. ಈಗ ಅದೇ ಪಾತ್ರೆಯಲ್ಲಿನೇ ನಾವು ಕರಿಬೇವನ್ನು ಹಾಕೋತಾ ಇದ್ದೀನಿ ರೀ. ಕರಿಬೇವು ಸ್ವಲ್ಪ ನಾನು ಜಾಸ್ತಿನೇ ಯೂಸ್ ಮಾಡ್ತೀನಿ, ಹಾಗಾಗಿ ಜಾಸ್ತಿ ಹಾಕ್ಕೊಂಡೇನಿ ರೀ. ಕರಿಬೇವನ್ನ ಎಷ್ಟು ಜಾಸ್ತಿ ತಿಂತೀವಿ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಕಣ್ಣಿನ ದೃಷ್ಟಿ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾ ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ತೇನೆ ರೀ. ನಂತರ ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆದ ನಂತರ ಎರಡು ಟೊಮೆಟೊ ದೊಡ್ಡ ಗಾತ್ರದ್ದು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಇದು ಬೇಗನೆ ಮೆತ್ತಗಾಗಬೇಕಂದ್ರೆ ಒಂದೇ ಒಂದು ಸಾಮಗ್ರಿ ಸೇರಿಸ್ಬೇಕ್ರಿ. ಅದೇನಪ್ಪ ಅಂದ್ರೆ ಕಲ್ಲುಪ್ಪು. ಕಲ್ಲುಪ್ಪನ್ನು ಸೇರಿಸಿದ್ವಿ ಅಂದ್ರೆ ನೋಡ್ರಿ ಬೇಗನೆ ನಮಗೆ ಟೊಮೆಟೊ ಅನ್ನೋದು ಮೆತ್ತಗಾಗತ್ತೆ ರೀ. ಇದು ರುಚಿಗೆ ಅನುಸಾರ ಕಲ್ಲುಪ್ಪನ್ನು ಸೇರಿಸ್ಕೊರಿ, ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಸೇರಿಸ್ಕೊರಿ. ನಾನಿಲ್ಲೇ ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪನ್ನು ಸೇರಿಸೀನಿ ರೀ ನಮ್ಮ ಕ್ವಾಂಟಿಟಿಗೆ. ನಂತರ ಬೇಕಂದ್ರೆ ನೀವು ಕಮ್ಮಿ ಆಯಿತು ಅಂದ್ರೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು, ಜಾಸ್ತಿ ಆದರೆ ತೆಗಿಲಿಕ್ಕೆ ಬರಲ್ಲ. ಈಗ ಮುಚ್ಚಳವನ್ನು ಮುಚ್ಚಿ ಒಂದು ಥರ್ಟಿ ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು, ನಮಗೆ ಮೆತ್ತಗಾಗತ್ತೆ ರೀ. ಜಾಸ್ತಿ ಸಾಫ್ಟ್ ಆಗೋದೇನು ಬೇಡ, ಸ್ವಲ್ಪ ಎರಡು ತುಂಡು ಆಗ್ಬೇಕ್ರಿ. ಈಗ ನೋಡ್ರಿ, ಕಟ್ ಮಾಡಿದ್ರೆ ಎರಡು ತುಂಡು ಆಗ್ಬೇಕು, ಇಷ್ಟಾದ್ರೆ ಸಾಕ್ರಿ. ನೆಕ್ಸ್ಟ್ ಇದ್ರೊಳಗೆ ಈಗ ಕೊತಂಬರಿ ಹಾಕ್ಬೇಕ್ರಿ. ಕೊತಂಬರಿ ನೀಟಾಗಿ ತೊಳೆದಿದ್ದಿರ್ಬೇಕ್ರಿ, ಆ ತೇವಾಂಶ ಇರಬಾರ್ದು, ಡ್ರೈ ಆಗಿರ್ಬೇಕ್ರಿ. ಆದಷ್ಟು ಫ್ರೆಶ್ ಕೊತ್ತಂಬರಿಯನ್ನು ಯೂಸ್ ಮಾಡಿರಿ, ಚಟ್ನಿ ಭಾಳ ರುಚಿ ಆಗತ್ತೆ ರೀ. ಇದ್ರೊಳಗೆ ನೋಡ್ರಿ ಒಂದು ಮೂರು ಬೋಟಿನಷ್ಟು ಹುಣಸೆ ಹಣ್ಣು ಹಾಕೊಂಡಿನ್ರೆ, ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಕೊತಂಬರಿ ಚಟ್ನಿ ಆಗಿರೋದ್ರಿಂದ ಕೊತಂಬರಿ ಜಾಸ್ತಿ ಹಾಕ್ಬೇಕ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊರಿ ಇದನ್ನು. ಈ ಚಟ್ನಿ ನೋಡ್ರಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದ್ಸಲ ನಾವು ಕಡಿಮೆ ರೇಟ್ ಇದ್ದಾಗ ಕೊತಂಬರಿ ತೊಗೊಂಬಂದು ಈ ರೀತಿಯಾಗಿ ನಾವು ಮಾಡಿ ಫ್ರಿಜ್ನಾಗ ಇಟ್ಟಿವಿ ಅಂದ್ರೆ ತುಂಬ ದಿನಗಳವರೆಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದ್ರಿ. ಇದಕ್ಕೆ ನೋಡ್ರಿ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ನಾನು ಇಲ್ಲಿ ಹಾಕೊಳಕತ್ತೀನಿ ರೀ. ನೀವು ಬೇಕು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋದಾದ್ರೆ ಒಣ ಖಾರ ಕೂಡ ನೀವು ಹಾಕೋಬೋದ್ರಿ. ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರಿ. ಎರಡು ನಿಮಿಷದೊಳಗೆ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಸಾಫ್ಟ್ ಆಗಿರ್ತ್ರಿ. ನಮ್ಮ ಟೊಮೆಟೊ, ಕೊತ್ತಂಬರಿ ಎಲ್ಲ ಸಾಫ್ಟ್ ಆಗೈತೆ ನೋಡ್ರಿ, ನಿಮಗೆ ತೋರ್ಸಾಕತ್ತೀನಿ ನಾನು. ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಡೋಣ್ರಿ. ಈಗ ನಾವು ಹುರಿದಿರುವಂಥ ಸಾಮಗ್ರಿ ಎಲ್ಲ ತಣ್ಣಗಾಗೈತ್ರೆ ಮೊದಲು ಇದನ್ನು ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ದಪ್ಪ ದಪ್ಪ ಮಾಡ್ಕೊರಿ.
ಈಗ ಇದನ್ನು ನೋಡ್ರಿ ಪೌಡರ್ ಮಾಡ್ಕೊಂಡು ಬರ್ತೇನೆ ರೀ ನಾನು. ಈ ಪೌಡರ ನಮ್ಮದು ರೆಡಿ ಆತ್ರಿ. ಈಗ ಇದ್ರೊಳಗೆ ನಾವು ಈಗ ಟೊಮೆಟೊ ಕೊತ್ತಂಬರಿಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಕಂಪ್ಲೀಟಾಗಿ ತಣ್ಣಗಾಗೈತ್ರ ಅದನ್ನು ಹಾಕಿದ್ರೊಳಗೆ ಇದನ್ನು ಸ್ವಲ್ಪ ನಾವು ತರಿ ತರಿಯಾಗಿ ಇದನ್ನು ನಾವು ರುಬ್ಕೊಂಡ ಬರ್ಬೇಕ್ರಿ. ಈ ಚಟ್ನಿ ನೋಡ್ರಿ ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ಗರ್ಮಾ ಗರಂ ರೈಸ್ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ರೆ ಆಹಾಹಾ ಅದ್ಭುತವಾಗಿರ್ತೈತ್ರಿ ರುಚಿ. ಒಂದ ಒಂದು ಸಾರಿ ಟ್ರೈ ಮಾಡಿರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವನ್ನು ಹಾಕಿದ್ದೀನಿ ರೀ. ಸ್ವಲ್ಪ ಹಿಂಗೆ ಕೈ ಆಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗ್ಲಿರ, ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗ್ಲಿರಿ. ನಂತರ ಇದ್ರೊಳಗೆ ನಾವು ಕೊತ್ತಂಬರಿ ಪೇಸ್ಟ್ ಏನು ಮಾಡಿ ಇಟ್ಕೊಂಡಿವಲ್ರಿ ಅದನ್ನು ಹಾಕೋಬೇಕ್ರಿ. ಇದ್ರ ಸ್ವಲ್ಪ ಬೆಲ್ಲ ಹಾಕಾಕತ್ತೀನಿ ರೀ. ನೀವು ರುಬ್ಬದ್ರೊಳಗೆ ಹಾಕೋರಿ, ನಾನು ಮರ್ತೀನಿ ರೀ, ಅದಕ್ಕೆ ಈಗ ಹಾಕಾಕತ್ತೀನಿ ರೀ. ಮಿಕ್ಸಿ ಜಾರ್ನೊಳಗೆ ಹತ್ತಿರ್ತೈತಲ್ರಿ, ಅದ್ರೊಳಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕೊಂಡಿನಿ ರೀ, ಜಾಸ್ತಿ ಹಾಕೊಳಕ್ಕೆ ಹೋಗಬ್ಯಾಡ್ರಿ. ಇದನ್ನು ತೇವಾಂಶ ಎಲ್ಲ ಹೋಗ್ಬೇಕ್ರ ನಮ್ದು, ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಕಡಿಮೆ ಎಣ್ಣೆಯಲ್ಲಿ ನಾವು ಮಾಡ್ತಿರುವಂಥ ಈ ರೆಸಿಪಿ ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತ್ರಿ. ಈಗಿದು ಪರ್ಫೆಕ್ಟಾಗಿ ನಮ್ಮ ತೇವಾಂಶ ಎಲ್ಲ ಹೋಯ್ತು ಅಂದಾಗ ಇದನ್ನು ನೋಡ್ರಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಆವಾಗಲೇ ನಮ್ಗೆ ಘಮ ವಾಸನೆ ಬರ್ತಿರ್ತೈತ್ರಿ, ನಿಮಗೆ ಗೊತ್ತಾಗತ್ತೆ ರೀ ಆವಾಗಲೇ. ಇಲ್ಲಿ ನೋಡ್ರಿ ಇಷ್ಟು ಗಟ್ಟಿಗೆ ಆಗ್ಬೇಕ್ರಿ ನಮಗೆ ಅದು ಕುದ್ದು ಕುದ್ದು ಅಂದ್ರೆ ನಮಗೆ ತುಂಬ ದಿನವರೆಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ರೀ ಫ್ರಿಜ್ಜಿನಲ್ಲಿ. ಈ ಚಟ್ನಿ ಒಳಗೆ ನೋಡ್ರಿ ಹುಣಸೆ ಹಣ್ಣು ಬೆಲ್ಲ ಎರಡು ಮೇನ್ ಇಂಗ್ರೀಡಿಯೆಂಟ್ಸ್ ರೀ, ಮಿಸ್ ಮಾಡ್ದ ಹಾಕ್ರಿ. ಇದು ನೋಡ್ರಿ ಬಿಸಿ ಅನ್ನದ ಜೊತೆಗೆ ಒಂದು ಚಮಚ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಆಹಾಹಾ ಅಮೃತ ಅಮೃತ ಇದ್ದಾಗಿರ್ತೈತ್ರಿ. ಒಂದೇ ಒಂದು ಸಲ ಟೇಸ್ಟ್ ನೋಡಿ ಕಮೆಂಟ್ ಹಾಕ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.